ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Maya. Welcome back to the my new video. ಭಾಳ ದಿವಸ ಆತ ನಾನು ಒಂದು ಲ್ಯಾಪ್ಟಾಪ್ ತೊಗೋಬೇಕಂತ ಪ್ಲ್ಯಾನ್ ಮಾಡಾಕತ್ತಿದ್ನಿ. ಯಾಕಂದ್ರೆ ನಾನೀಗ ಫೈನಲ್ ಇಯರ್ ಇದೀನಿ ಮತ್ತು ಫೈನಲ್ ಇಯರ್ಗೆ ಪ್ರೊಜೆಕ್ಟ್ ಕಂಪಲ್ಸರಿ ಮಾಡಬೇಕಾಗತ್ತೆ. ಪ್ರೊಜೆಕ್ಟ್ ಮಾಡ್ಬೇಕಂದ್ರೆ ಕಂಪ್ಯೂಟರ್ ಸೈನ್ಸ್ ಅವ್ರಿಗೆ ಮೇನ್ ಏನು ಬೇಕು? ಲ್ಯಾಪ್ಟಾಪ್ ಬೇಕು. ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ದಾಗ ಮಾಡ್ಬೇಕಾಗ್ತೈತಿ. ಮತ್ತು ಪ್ರೊಜೆಕ್ಟ್ ಅಂದರೆ ಏನು, ಎರಡು ಮೂರು ತಿಂಗ್ಳುಗಟ್ಟಲೆ ಕೆಲಸ ಮಾಡಿದಾಗ ಒಂದು ಪ್ರೊಜೆಕ್ಟ್ ರೆಡಿ ಆಗುತ್ತೆ. ಎರಡು ಮೂರು ತಿಂಗ್ಳುಗಟ್ಟಲೆ ಮತ್ತು ಯಾರು ಲ್ಯಾಪ್ಟಾಪ್ ಕೊಡಬೇಕು, ಮತ್ತು ಅದು ಫಾಸ್ಟ್ ಕೆಲಸ ಆಗಬೇಕು. ನಂದು ಹಳಿದೊಂದು ಲ್ಯಾಪ್ಟಾಪ್ ಐತಿ, ಬಟ್ ಅದು ಇವಾಗ ಸ್ಲೋ ವರ್ಕ್ ಆಗಾಕತ್ತೈತಿ. ಯಾಕಂದ್ರೆ ಡಿಗ್ರಿ ಪ್ರೊಜೆಕ್ಟು ಅದ್ರಾಗ ಮುಗ್ಸೀನಿ. ಸೊ ನಾನೇನು ಪ್ಲ್ಯಾನ್ ಮಾಡಿದೆ ಅಂದ್ರೆ ಒಂದು ಹೊಸದು ನನಗಂಥೇಳಿ ಒಂದು ಲ್ಯಾಪ್ಟಾಪ್ ತೊಗೋಬೇಕಂತ ಹೇಳಿ. ನೀವು ಈ ಬಾಕ್ಸ್ ನೋಡಿ ಗೆಸ್ ಮಾಡಾಕತ್ತಿರ್ಬೇಕು ನಾ ಯಾವ ಲ್ಯಾಪ್ಟಾಪ್ ಬಗ್ಗೆ ಮಾತಾಡಕತ್ತೇನಂತ ಹೇಳಿ. ಇವತ್ತಿನ ಈ ವಿಡಿಯೋದಾಗ ನಾನು macbook air M four ಸೀರೀಸ್ನ ಒಂದು ಲ್ಯಾಪ್ಟಾಪ್ ಏನು ತೊಗೊಂಡಿಲ್ಲ, ಅದರದ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂವನ್ನು ಮಾಡಾಕಿದೆನು. ಸೊ let's ಚಲೋ. ಇದ ನೋಡ್ರಿ ಮ್ಯಾಕ್ಬುಕ್ ಲ್ಯಾಪ್ಟಾಪ್ದ ಒಂದು ಬಾಕ್ಸ್ ಐತಿ. ಈ ರೀತಿ ಆಗಿರುವಂತಹ ಒಂದು ದೊಡ್ಡ ಬಾಕ್ಸನ್ನು ಕೊಟ್ಟಿದ್ದಾರೆ. ಬನ್ನಿ ಓಪನ್ ಮಾಡೋಣ. ಹೂ ಹೂ ಲ್ಯಾಪ್ಟಾಪ್ ಇಷ್ಟೇ ಇದೆ. ಲ್ಯಾಪ್ಟಾಪ್ ಭಾಳ ಲೈಟ್ ವೆಯ್ಟ್ ಐತಿ. ನನಗರ ಏನು ಫೀಲ ಆಗ್ವತ್ತು. ಲ್ಯಾಪ್ಟಾಪ್ ಕೊಟ್ರ ಮತ್ತೇನು ಬೇರೆ ಕೊಟ್ಟರು ಇಟ್ಟು ಹಗುರ ಐತಿ. ಬರ್ರಿ ನೋಡು ಮತ್ತೇನು ಕೊಟ್ಟರು. ಇದ್ರ ಜೊತೆ ಒಂದು ಲ್ಯಾಪ್ಟಾಪ್ ಕೊಟ್ಟರ, ಮತ್ತು ಇದೊಂದು ಕೇಬಲ್ ಐತಿ. ನೆಕ್ಸ್ಟ್ ಮತ್ತು ಅಡಾಪ್ಟರ್ ಕೊಟ್ಟಿಲ್ಲ ನೋಡ್ತೀನಿ. ಇದೈತಿ ಯೂಸರ್ ಮ್ಯಾನ್ಯಲ್, ಇದಿಡುನು. ನೆಕ್ಸ್ಟ್ ಇದೈತಿ ಅಡಾಪ್ಟರ. ಓ ಇದೈತಿ ಅಡಾಪ್ಟರ. ಲುಕ್ ಹೆಂಗೈತಿ ನೋಡ್ರಿ. ನಾ ಆರ್ಡ್ರ್ ಮಾಡೀನಿ ಸಿಲ್ವರ್ ಕಲರ್ದ. ಇದ್ರಾಗ ಬ್ಲೂ ಕಲರ್ ಭೀ ಬರುತ್ತೆ ಮತ್ತು ಸ್ವಲ್ಪ ಯೆಲ್ಲೋಶ್ ಕಲರ್ದು ಬರುತ್ತೆ. ಬಟ್ ನಾ ಸಿಲ್ವರ್ದು ಇರಲಿ ಅಂಥೇಳಿ ಸಿಲ್ವರ್ ಕಲರ್ದ ಆರ್ಡ್ರ್ ಮಾಡೀನಿ.
ನಾ ಇವಾಗ ಇದನ್ನು ಸ್ಟಾರ್ಟ್ ಮಾಡೀನಿ. ಇವಾಗ ಇದಕ್ಕೆ ಸೆಟಪ್ ಮಾಡ್ಬೇಕಾತೈತಿ. ನಮ್ಮ ಆ್ಯಪಲ್ ಅಕೌಂಟ್ ಲಾಗಿನ್ ಆಗಬೇಕು, ಅದ್ರ ಜೊತೆಗೆ ಮ್ಯಾಕದ ಅಕೌಂಟ್ ಭೀ ಲಾಗಿನ್ ಆಗಬೇಕಾಗತ್ತೆ. ಐದು ನಿಮಿಷನಾಗ ಸೆಟಪ್ ಮಾಡಿ ಮತ್ತು ನಿಮಗೆ ತೋರಿಸ್ತೀನಿ. ನೋಡ್ರಿ, ಲ್ಯಾಪ್ಟಾಪದ್ದು ಒಂದು ಲುಕ್ ಹಿಂಗೆ ಕಾಣಕತ್ತೈತಿ ಇವಾಗ. ಡಿಸ್ಪ್ಲೇನೂ ಮಸ್ತ್ ಐತಿ. ಮತ್ತು ಸ್ಟಾರ್ಟ್ ಆಗಕ್ಕೆ ಜಾಸ್ತಿ ಟೈಮ್ ಏನು ಹತ್ತಲಿಲ್ಲ, ಫಾಸ್ಟ್ ಸ್ಟಾರ್ಟ್ ಆಯಿತು. ಇನ್ನೊಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ, ನಾ ಒಂದು ತಿಂಗಳ ಹಿಂದೆ ಅಂದ್ರೆ ಡಿಸೆಂಬರ್ ತಿಂಗಳದಾಗ ಧಾರವಾಡಕ್ಕೆ ತ್ರಿಬಲ್ I ಟಿಗೆ ಹೋಗಿದ್ನಿ. ಯಾಕಂದ್ರೆ ಅಲ್ಲೊಂದು ಸೈಬರ್ ಸೆಕ್ಯೂರಿಟಿ ಮೇಲಿಂದ ವರ್ಕ್ಶಾಪ್ ಇತ್ತು, ಟೂ ಡೇಸ್ ವರ್ಕ್ಶಾಪ್ ಇತ್ತು. ಆಮೇಲೆ ಅದಕ್ಕೆ ಲ್ಯಾಪ್ಟಾಪ್ ಕಂಪಲ್ಸರಿ ಇತ್ತು. ಅದಕ್ಕೆ ನಾ ವಿಂಡೋಸ್ದವ್ರದ್ದು ಲ್ಯಾಪ್ಟಾಪ್ ತೊಗೊಂಡು ಹೋಗಿದ್ನಿ. ನನ್ಗೆ ಪ್ರಾಬ್ಲಮ್ ಏನಾಯ್ತಂದ್ರೆ ಚಾರ್ಜ್ ನಿಲ್ಲುವತ್ತೈತೆ. ಮತ್ತು ಅಲ್ಲಿ ಸ್ಟೂಡೆಂಟ್ಗಳು ಎಷ್ಟು ಜನ ಬಂದಿರಂದ್ರೆ ಮುನ್ನೂರ ನಲ್ವತ್ತು ಜನ. ಯಾರಿಗತ್ತು ಚಾರ್ಜರ್ ಪಿನ್ ಕೊಡ್ಬೇಕವ್ರ? ಆ ಪ್ರಾಬ್ಲಮ್ ಇದ್ರ ಜೊತೆಗೆ ಆಗೋದಿಲ್ಲ. ಯಾಕಂದ್ರೆ ಮಾರ್ನಿಂಗ್ ಒಂದು ಸರಿ ಚಾರ್ಜ್ ಹಾಕ್ತಂದ್ರೆ ಈವ್ನಿಂಗ್ ತನಕನೂ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಇದ್ರದ್ದು ಪ್ಲಸ್ ಪಾಯಿಂಟ್ ಐತಿ. ಇದು ನನಗೆ ಭಾಳ ಲೈಕ್ ಐತಿ ಇದ್ರದ. ಮತ್ತು ಕೆಲವೊಂದಿಷ್ಟು ಲ್ಯಾಪ್ಟಾಪ್ ಮಾರ್ನಿಂಗ್ ಹಾಕಿಟ್ಟಿರ್ತೀವಿ ಚಾರ್ಜಿಂಗ, ಮಧ್ಯಾಹ್ನ ಆದ್ರೂ ಇನ್ನೂ ಐವತ್ತರದಾಗ ಇರ್ತಾವು. ನಾ ಎಲ್ಲಾರ್ದು ಅಂತ ಹೇಳತ್ತಿಲ್ಲ, ಕೆಲವೊಂದಿಷ್ಟು ಲ್ಯಾಪ್ಟಾಪ ನನ್ನ ಕಡೆ ಯಾವ್ದಿತ್ತಲ್ಲ ಅದ್ರದ್ದು ಗತಿ ಅದೇ ಇತ್ತು. ಇದೇನೈತಂದ್ರೆ ಫಾಸ್ಟ್ ಚಾರ್ಜಿಂಗ್ ಆಗ್ತ, ಬೇಗ ಬೇಗ ಚಾರ್ಜಿಂಗ್ ಆಗ್ತೈತಿ ಮತ್ತು ಬೇಗ ಚಾರ್ಜ ಇಳಿದು ಇಲ್ಲ. ಚಲೋ ಐತಿ ಇದು ಫೀಚರ. ಇನ್ನೊಂದಂದ್ರೆ ಏನ, ಭಾಳ ಫಾಸ್ಟ್ ವರ್ಕ್ ಆಗುತ್ತೆ. ಯಾವುದು ಫೈಲ್ ಓಪನ್ ಮಾಡ್ರು ಮೀ ಪಟಾಪಟ್ ವರ್ಕ್ ಆಗುತ್ತೆ. ರೀಸೆಂಟ್ಲಿ ಈಗ ನಂದು ಫೋಟೋ ಓಪನ್ ಆಯಿತು. ಬೇಗ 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 ಓಪನ್ ಆಗುತ್ತೆ, ಏನು ಕಿಟ್ಕಿಟಿ ಇಲ್ಲ ಓಪನ್ ಆಗಕ್ಕೆ. ಮತ್ತು ಫಾಸ್ಟ್ ವರ್ಕ್ ಆಗುತ್ತೆ. ಮೇನ್ ಬೇಕಾಗಿರೋದೇನ, ಫಾಸ್ಟ್ ವರ್ಕ್ ಆಗಬೇಕು, ಸ್ಟ್ರಕ್ ಆಗಬಾರ್ದು. ಮತ್ತು ಇನ್ನೊಂದು ಏನಂದರೆ ಈ ಲ್ಯಾಪ್ಟಾಪ ಹೀಟ್ ಆಗೋದಿಲ್ಲ. ಲ್ಯಾಪ್ಟಾಪ್ ಜೊತೆಗೆ ನಾ ಇನ್ನೊಂದೆರಡು ವಸ್ತು ಖರೀದಿ ಮಾಡಿದ್ದೀನಿ. ಇದೇನಪ್ಪ ಅಂದ್ರೆ ಸ್ಕ್ರೀನ್ ಗಾರ್ಡ್. ನಾವು ಮೊಬೈಲ್ಕಿದು ಹೆಂಗೆ ಸ್ಕ್ರೀನ್ ಗಾರ್ಡನ್ನು ಹಾಕ್ತೀವಲ್ಲ, ಹಂಗೆ ನನ್ನ ಲ್ಯಾಪ್ಟಾಪ್ಗೆ ಹಾಕ್ಬೇಕಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇದೇನಪ್ಪ ಅಂದ್ರೆ ಅಡಾಪ್ಟರ್. ಇಲ್ಲಿ ನೋಡಿರಿ, ಎಟ್ ಅ ಟೈಮ್ ನಾವು ಮೂರು ಡಬ್ಲ್ಯೂ ಡಿ ಅಥವಾ ಪೆನ್ಡ್ರೈವ್ಗಳನ್ನು ಇದಕ್ಕೆ ಹಾಕ್ಬೋದು. ಯು ಎಸ್ ಬಿ ಕನೆಕ್ಷನನ್ನು ನಮ್ಮ ಲ್ಯಾಪ್ಟಾಪ್ಗೆ ಕೊಡ್ಬೋದು. ಒಂಥರ ಹೇಳ್ಬೇಕಂದ್ರೆ ಇದು ಟ್ರಾವೆಲ್ ಫ್ರೆಂಡ್ಲಿ ಐತಿ. ಮತ್ತು ನಾನು ಭಾಳ ಆ ಕಡೆ ಈ ಕಡೆ ಟ್ರಾವೆಲ್ ಮಾಡ್ತಿರ್ತೀನಿ. ಮತ್ತು ನಾನು ಆವಾಗ ಟ್ರಾವೆಲ್ ಮಾಡಿ ಇದಕ್ಕೆಲ್ಲ ಡಾಟಾನ ಕಾಪಿ ಮಾಡ್ಕೊಂಡು ಎಟ್ ಅ ಟೈಮ್ ಎಡಿಟ್ ಭೀ ಮಾಡ್ಬೋದು. ಅದೊಂದು ಬೆಸ್ಟ್ ಫೀಚರ್ ಐತೆ ನನಗೆ. ಮೇನ್ಲಿ ನಾ ನೀವೆಲ್ಲ ಥಿಂಕ್ ಮಾಡ್ಬೋದು, ನೀ ಸ್ಟೂಡೆಂಟ್ ಅದೀವ ಮತ್ತು ನಿನಗೆ ಯಾಕೆ ಇಷ್ಟು ತುಟ್ಟಿ ಲ್ಯಾಪ್ಟಾಪ್ ಬೇಕಂತ ಹೇಳಿ. ಮೇನ್ ಪರ್ಪಸ್ ಏನಪ್ಪ ಅಂದ್ರೆ ಒಂದು ಕೋಡಿಂಗ್ ಆಗಬೇಕು, ಇನ್ನೂ ಒಂದು ಏನಪ್ಪ ಅಂದ್ರೆ ನಂದು ವಿಡಿಯೋಗಳು ಎಡಿಟ್ ಆಗಬೇಕು. ಅದು ಎರಡೂ ರೀಸನ್ ಸಲುವಾಗ ನಾನು ಇದ್ದ ಹೆವಿ ಸೆಟಪ್ಪನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನೀವೆಲ್ಲರೂ ಸಾರ್ಕೆ ನನಗೆ ಕೇಳ್ತಿರ್ತೀರಿ, ಅದನ್ನು ಇದ್ರೊಳಗೆ ಒಂದು ಪಾಯಿಂಟನ್ನು ಕ್ಲಿಯರ್ ಮಾಡ್ತೀನಿ. ನಾನೆಲ್ಲ ಶೂಟ್ ಮಾಡೋದು ಐಫೋನ್ದಾಗ, ಮತ್ತು ಐಫೋನ್ದಿಂದ ವಿಂಡೋಸ್ಗೆ ಅಲ್ಲಿ ಡಾಟಾ ಟ್ರಾನ್ಸ್ಫರ್ ಆಗಿ ಎಡಿಟ್ ಮಾಡೋಕೆ ಸ್ವಲ್ಪ ಲಿಟಲ್ ಬಿಟ್ ಕಷ್ಟ ಆಗ್ತಿತ್ತು ನನಗೆ. ಅಂತ ಆ್ಯಪಲ್ ಜೊತೆಗೆ ಆ್ಯಪಲ ಕನೆಕ್ಟ್ ಆದ್ರೆ ಫಾಸ್ಟ್ ವರ್ಕ್ ಆಗ್ತೈತಲ್ಲ, ಸೊ ಅದೊಂದು ರೀಸನ್ ಸಲುವಾಗಿ ನಾ ಇದನ್ನು ತೊಗೊಂಡಿನಿ. ಇನ್ನೊಂದು ಏನಪ್ಪ ಅಂದ್ರೆ ನಾನು ಎಲ್ಲ ಪ್ರಾಜೆಕ್ಟನ್ನು ನಾನು ಪ್ರೀಮಿಯರ್ ಪ್ರೋದಾಗ ಎಡಿಟ್ ಮಾಡ್ತೀನಿ. ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ನಾ ಅದನ್ನು. ಇದ ನೋಡ್ರಿ, ಪ್ರೀಮಿಯರ್ ಪ್ರೋ ಸಾಫ್ಟ್ವೇರ ನಾ ರೀಸೆಂಟ್ಲಿ ಒಂದು ಫೈಲ್ ಎಡಿಟ್ ಮಾಡ್ಕೊಂಡು ಕುಂತಿದ್ದೀನಿ ನೋಡ್ರಿ. ನಾ ಅಂತೂ ನನ್ನ ಎಲ್ಲ ಬ್ಲಾಗ್ಸ ರೀಲ್ಸ ಎಲ್ಲನೂ ಪ್ರೀಮಿಯರ್ ಪ್ರೋದಾಗ ಎಡಿಟ್ ಮಾಡ್ತೀನಿ. ಮತ್ತೇನ್ರ ನಿಮಗೆ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ದಾಗ ಕೇಳ್ರಿ, ಮತ್ತು ಮುಂದಿನ ವೀಡಿಯೋದಾಗ ಮತ್ತು ನಾನು ನಿಮಗೆ ಆನ್ಸರ್ ಕೊಡ್ಕೋತಾ ಇರ್ತೇನೆ. ಈ ವಿಡಿಯೋನ ನಾ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಮುಂದಿನ ವಿಡಿಯೋದಾಗ ಮತ್ತು ಟ್ರಾವೆಲ್ ಮಾಡೋಕೆ ಸ್ಟಾರ್ಟ್ ಮಾಡ್ನು. ಇನ್ನು ನೆಕ್ಸ್ಟ್ ಲೊಕೇಶನ್ದಾಗ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.